ಭಾನುವಾರದಂದು ಬೆಳ್ಳಂಬೆಳಗ್ಗೆ ಉದ್ಯಮಿಯನ್ನು ಮಚ್ಚಿನಿಂದ ಕೊಲೆ ಮಾಡಿದ ಘಟನೆ ಕಾರವಾರ ತಾಲೂಕಿನ ಹಣಕೋಣದಲ್ಲಿ ನಡೆದಿದೆ. ಮಹಾರಾಷ್ಟ್ರದ ಪುಣೆಯ ಎಲೆಕ್ಟ್ರಾನಿಕ್ ವಸ್ತುಗಳ ಮಾರಾಟ ಮಾಡುತ್ತಿದ್ದ ಉದ್ಯಮಿ 52 ವರ್ಷದ ವಿನಾಯಕ್ ನಾಯ್ಕ್ ಕೊಲೆಯಾದ ದುರ್ದೈವಿಯಾಗಿದ್ದು, ಇವರ ಪತ್ನಿ ವೈಶಾಲಿಗೂ ಕೂಡ ಗಂಭೀರ ಗಾಯವಾಗಿದ್ದು ಕಾರವಾರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ರವಿವಾರದಂದು ಹಣಕೋಣದಿಂದ ಪುಣೆಗೆ ಹೊರಡಲು ಸಿದ್ಧವಾಗಿದ್ದ ಇವರಿಗೆ 5 ಜನರ ತಂಡ ಕಾರಿನಲ್ಲಿ ಬಂದು ಹತ್ಯೆ ನಡೆಸಿ ಹೋಗಿದ್ದು, ವಿನಯ್ ರವರ ಸಹೋದರಿ ಉಜ್ವಲ್ ಅವರು ಕರೆ ಮಾಡಿದರೂ ಸ್ವೀಕರಿಸದ ಕಾರಣ ಕಾರವಾರದಲ್ಲಿದ್ದ ಸಹೋದರಿ ಹಣಕೋಣದ ಇವರ ಮನೆಗೆ ತೆರಳಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಘಟನೆ ಸಂಬಂಧ ಚಿತ್ತಾಕುಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಯಾವ ಕಾರಣಕ್ಕೆ ಹತ್ಯೆ ನಡೆಸಲಾಗಿದೆ ಎಂಬುದು ತಿಳಿದು ಬರಬೇಕಿದೆ. ಭಾನುವಾರದಂದು ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಭುವನಗಿರಿಯ ಭುವನೇಶ್ವರಿ ದೇವಾಲಯದ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಡಿಸೆಂಬರ್ನಲ್ಲಿ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಆಯೋಜಿಸಿದ ಕನ್ನಡ ಜ್ಯೋತಿ ರಥಯಾತ್ರೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿ ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಕರೆ ನೀಡಿದರು. ಇನ್ನು ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ, ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ವಾಸರೆ, ಉಪವಿಭಾಗಾಧಿಕಾರಿ ಕಾವ್ಯರಾಣಿ ಕೆವಿ ಮತ್ತಿತರರು ಹಾಜರಿದ್ದರು. ದಾಂಡೇಲಿ ನಗರದ ಪಾಟೀಲ್ ಆಸ್ಪತ್ರೆಯಲ್ಲಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯ ಆಶ್ರಯದಡಿ ಶನಿವಾರ ನಡೆದ ಉಚಿತ ಬಂಜೆತನ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಇನ್ನು ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಮೋಹನ್ ಪಾಟೀಲ್, ಉಚಿತ ಬಂಜೆತನ ತಪಾಸಣಾ ಶಿಬಿರ ಉಪಯುಕ್ತವಾದ ಶಿಬಿರವಾಗಿದ್ದು, ಬಂಜೆತನ ಸಮಸ್ಯೆ ಇರುವವರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಶಿಬಿರದ ವೈದ್ಯಾಧಿಕಾರಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಪವಿತ್ರ ಶ್ಯಾಮ್ ಸುಂದರ್, ಬಂಜೆತನ ಶಾಪವಲ್ಲ, ಅದಕ್ಕೆ ಪರಿಹಾರವಿದೆ. ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಪರಿಹಾರವನ್ನು ಕಂಡುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯು ಬಂಜೆತನ ಸಮಸ್ಯೆ ನಿವಾರಣೆಗಾಗಿ ಸದಾ ಶ್ರಮಿಸುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆ ಸಿಬ್ಬಂದಿಗಳಾದ ಬಸವರಾಜ್, ಸುಲೇಮಾನ್, ಸಾವಿತ್ರಿ ಹಾಗೂ ಪಾಟೀಲ್ ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಉತ್ತರ ಕನ್ನಡ ಹಾಗೂ ಭಟ್ಕಳ ಘಟಕದಿಂದ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದ ಧರಣಿ ನಿರತರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ತಾಲೂಕಾ ಆಡಳಿತದಿಂದ ಪ್ರತಿಭಟನೆ ಸ್ಥಳವನ್ನು ಶನಿವಾರ ಸಂಜೆ ಖುಲ್ಲಾಪಡಿಸಿದ್ದಾರೆ. ಇನ್ನು ತಾಲೂಕಾ ಆಡಳಿತದಿಂದ ಪೊಲೀಸ್ ಇಲಾಖೆಗೆ ಪತ್ರ ಬರೆಯಲಾಗಿದ್ದು, ಧರಣಿಗೆ ಅನುಮತಿ ನೀಡಿರುವುದನ್ನು ನಾವು ಈಗ ರದ್ದುಪಡಿಸಲಾಗಿದ್ದು, ಧರಣಿ ನಡೆಸುತ್ತಿರುವ ಸ್ಥಳವು ತಾಲೂಕಿನ ಕಾನೂನು ಸುವ್ಯವಸ್ಥೆ ಹದಗೆಡಿಸುವ ಸಂಭವ ಇರುವುದರಿಂದ ಧರಣಿ ತೆರವುಗೊಳಿಸಲು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ ಎಂದು ಗ್ರಾಮೀಣ ಠಾಣೆ ಸಿಪಿಐ ಚಂದನ್ ಧರಣಿ ನಿರತರಿಗೆ ತಿಳಿಸಿದರು. ಇನ್ನು ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಸಮ್ಮುಖದಲ್ಲಿ ಧರಣಿ ನಿರತರನ್ನು ಪೊಲೀಸ್ ವಾಹನದಲ್ಲಿ ಬಂಧಿಸಿ ನಗರ ಠಾಣೆಗೆ ಕರೆದೊಯ್ಯಲಾಗಿದೆ. ಇನ್ನು ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇನ್ನು ಇದಕ್ಕೂ ಪೂರ್ವದಲ್ಲಿ ಸಂಜೆ 4 ಗಂಟೆ ವೇಳೆಗೆ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಬಂದು ವರ್ಗಾವಣೆ ಮಾಡಲು 2 ತಿಂಗಳ ಕಾಲಾವಕಾಶ ಕೇಳಿ ಅವರ ಸಹಿ ಇರುವ ಲೆಟರ್ ಹೆಡ್ ನೀಡಿದಾಗ ಧರಣಿಕಾರರು ಇದನ್ನು ನಿರಾಕರಿಸಿ, ವರ್ಗಾವಣೆ ಪ್ರಕ್ರಿಯೆ ನಿಮ್ಮ ಹಂತದಲ್ಲಿ ನಡೆಯುವುದಿಲ್ಲ, ನಿಮ್ಮ ಲೆಟರ್ ಹೆಡ್ ನಮಗೆ ಬೇಡ, ಜಿಲ್ಲಾಧಿಕಾರಿಗಳಿಂದ ಪತ್ರ ನೀಡಿದರೆ ಮಾತ್ರ ಧರಣಿ ನಿಲ್ಲಿಸುತ್ತೇವೆ ಎಂದರು. ನಂತರ ಧರಣಿ ಸ್ಥಳವನ್ನು ಪುರಸಭೆ ಮುಖ್ಯಾಧಿಕಾರಿ ಸಮ್ಮುಖದಲ್ಲಿ ಸಿಬ್ಬಂದಿಗಳು ತೆರವುಗೊಳಿಸಿದರು. ಪ್ರಾಥಮಿಕ ಸಹಕಾರಿ ಸಂಘಗಳ ಮೂಲಕ ಕೃಷಿಯೇತರ ಸಾಲದ ಬಡ್ಡಿದರದಲ್ಲಿ ಕನಿಷ್ಠ ಶೇಕಡ 1ರಷ್ಟು ಇಳಿಕೆ ಮಾಡಿದರೆ ಅನುಕೂಲವಾಗುತ್ತದೆ. ಇದರಿಂದ ಸಂಘಗಳ ಆರ್ಥಿಕ ಶಕ್ತಿ ಹೆಚ್ಚಾಗಲಿದೆ ಎಂದು ಸಹಕಾರಿ ಸಂಘಗಳ ಪ್ರತಿನಿಧಿಗಳು ಆಗ್ರಹಿಸಿದರು. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನ ನಗರದ ಪ್ರಧಾನ ಶಾಖೆಯಲ್ಲಿ ಶನಿವಾರ ಬ್ಯಾಂಕಿನ ಅಧ್ಯಕ್ಷ ಹಾಗೂ ಶಾಸಕ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷತೆಯಲ್ಲಿ ನಡೆದ 104ನೇ ವಾರ್ಷಿಕ ಮಹಾಸಭೆಯಲ್ಲಿ ಪ್ರಾಥಮಿಕ ಸಹಕಾರಿ ಸಂಘಗಳ ಪ್ರತಿನಿಧಿಗಳು ಈ ಕುರಿತು ಒತ್ತಾಯಿಸಿದರು. ಇನ್ನು ಸದಸ್ಯ ಎನ್.ಬಿ ಹೆಗಡೆ ಮತ್ತಿಹಳ್ಳಿ ಸಭೆಯಲ್ಲಿ ಮಾತನಾಡಿ, ಕೆಡಿಸಿಸಿ ಬ್ಯಾಂಕ್ ಕೃಷಿಯೇತರ ಸಾಲ ನೀಡುವ ಸಲುವಾಗಿ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳಿಗೆ ಶೇಕಡ 12ರ ಬಡ್ಡಿ ದರದಲ್ಲಿ ಸಾಲ ಒದಗಿಸುತ್ತಿದೆ. ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಈ ಹಣವನ್ನು ಶೇಕಡ 14ರ ಬಡ್ಡಿ ದರದಲ್ಲಿ ಸಣ್ಣ ಉದ್ದಿಮೆದಾರರು ಕೃಷಿಯೇತರ ಸಾಲ ಪಡೆಯುವವರಿಗೆ ನೀಡುತ್ತಿದೆ. ಆದರೆ ಈ ಹಣ ಮರುಪಾವತಿ ಕಷ್ಟವಾಗುತ್ತಿರುವ ಸಲುವಾಗಿ ಕೆಡಿಸಿಸಿ ಬ್ಯಾಂಕ್ ನೀಡುವ ಈ ಸಾಲದ ಬಡ್ಡಿಯಲ್ಲಿ ಶೇಕಡ 1ರಷ್ಟು ಇಳಿಕೆ ಮಾಡಬೇಕೆಂದು ಆಗ್ರಹಿಸಿದರು. ಇನ್ನು ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ಸಹಕಾರಿ ಸಂಘಕ್ಕೆ ನೀಡುವ ಸಾಲದಲ್ಲಿ ಶೇಕಡ 1ರಷ್ಟು ಬಡ್ಡಿ ಕಡಿಮೆ ಮಾಡಲು ಆಡಳಿತ ಮಂಡಳಿಯು ಸಭೆಯಲ್ಲಿಟ್ಟು ಸಾಧಕ ಬಾಧಕ ಚರ್ಚೆ ಮಾಡಲಾಗುತ್ತದೆ. ನಬಾರ್ಡ್ ಒಟ್ಟು ಬೆಳೆ ಸಾಲದ ಪ್ರಮಾಣ 4.90 ಮರುಪಾವತಿ ಮಾಡುತ್ತಿತ್ತು. ಈ ವರ್ಷ 40%ದಿಂದ 30ಕ್ಕೆ ಇಳಿಸಿದೆ. ಒಟ್ಟಾರೆ ಕೃಷಿ ಸಾಲದಿಂದ 10 ಪೈಸೆ ಉಳಿಯುತ್ತಿತ್ತು, 2.42 ಹಾನಿಯಾಗುತ್ತದೆ. ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ವೇಳೆ ರೈತರ ಬೆಳೆ ಸಾಲ ಮನ್ನಾ ಮಾಡಿದ್ದರು. 1796 ರೈತರ 5.41 ಕೋಟಿ ರೂಪಾಯಿ ಸಾಲ ಮನ್ನಾ ಹಣ ಬರಬೇಕಿದೆ ಎಂದು ತಿಳಿಸಿದರು. ಅಲ್ಲದೆ ಕಾರು ಖರೀದಿ ನೆಪದಲ್ಲಿ ನಕಲಿ ದಾಖಲೆ ಪತ್ರಗಳನ್ನು ನೀಡಿ ಬ್ಯಾಂಕಿಗೆ ಮೋಸ ಮಾಡಿದ್ದಾರೆ. 48 ವಾಹನಗಳನ್ನು ಖರೀದಿ ಮಾಡದೆ ಸಾಲ ಪಡೆದಿದ್ದಾರೆ. ಡೂಪ್ಲಿಕೇಟ್ ಕಂಪನಿ, ನಕಲಿ ಚಾವಿ, ನಕಲಿ ನೋಂದಣಿ ಪತ್ರ ಬಳಸಿ ವಂಚನೆ ಮಾಡಿದ್ದಾರೆ. ಹಣ ವಸೂಲಿಯಾಗುತ್ತಿದೆ ಎಂದು ತಿಳಿಸಿದರು. ಅಲ್ಲದೆ ವಸೂಲಿ ಮಾಡುತ್ತೇವೆ, ಅದರಲ್ಲಿ ಯಾವುದೇ ಕಾರಣಕ್ಕೂ ರಾಜಿಯಾಗುವುದಿಲ್ಲ. ಕೆಡಿಸಿಸಿ ಬ್ಯಾಂಕ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ವಸ್ತ್ರ ಸಂಹಿತೆ ಜಾರಿ ಮಾಡಲು ತೀರ್ಮಾನಿಸಿದ್ದೇವೆ. ಆರ್ಬಿಐ ಮಾರ್ಗಸೂಚಿಯಂತೆ ನಿರ್ದೇಶಕರ ಸಾಲ ಚುಕ್ತವಾಗಿದೆ ಎಂದು ತಿಳಿಸಿದರು. ಇನ್ನು ಸಹಕಾರಿ ಕ್ಷೇತ್ರದ ಅಸ್ತಿತ್ವ ಬಂದಾಗ ಅಧಿಕಾರ ಪಕ್ಷ ಮೀರಿ ಒಟ್ಟಾಗಬೇಕಿದೆ. ಕೇಂದ್ರ ಸರ್ಕಾರ 75,000 ಟನ್ ಹಸಿ ಅಡಿಕೆ ಆಮದು ಮಾಡಿಕೊಳ್ಳಲು ಒಪ್ಪಿಗೆ ಸೂಚಿಸಿದೆ. ಇದು ಅಡಿಕೆ ಬೆಳೆಗಾರರ ಮೇಲೆ ವ್ಯಾಪಕ ಪರಿಣಾಮ ಉಂಟು ಮಾಡಲಿದ್ದು, ರೈತರ ಹಿತದೃಷ್ಟಿಯಿಂದ ಸಂಘಟಿತರಾಗಬೇಕು ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್, ನಿರ್ದೇಶಕರಾದ ಶ್ರೀಕಾಂತ್ ಘೋಟ್ನೇಕರ್, ಗಣಪತಿ ಹೆಗಡೆ ಸೋಂದಾ, ಕೃಷ್ಣ ದೇಸಾಯಿ, ಶಿವಾನಂದ್ ಹೆಗಡೆ ಕಡತೋಕ, ಪ್ರಕಾಶ್ ಗುನಿಗಿ, ಎಂಆರ್ ಹೆಗಡೆ, ರಾಮಕೃಷ್ಣ ಹೆಗಡೆ, ಎಲ್ಟಿ ಪಾಟೀಲ್, ಬೀರಣ್ಣ ನಾಯಕ್, ಗಜಾನನ್ ಪೈ, ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನೆ, ರಾಘವೇಂದ್ರ ಶಾಸ್ತ್ರಿ, ಪ್ರಮೋದ್ ದವಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅರಣ್ಯ ಅತಿಕ್ರಮಣದಾರರ ಅರ್ಜಿ ಸುಪ್ರೀಂ ಕೋರ್ಟಿನಲ್ಲಿ ಪುನರ್ ಪರಿಶೀಲನೆ ಹಂತದಲ್ಲಿರುವಾಗ ಜಾಗವನ್ನು ತೆರವುಗೊಳಿಸುವಂತೆ ನೀಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಆದೇಶ ಅತಿಕ್ರಮಣದಾರರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಒಂದೆಡೆ ಸರ್ಕಾರ ಜಿಪಿಎಸ್ ಆದ ಹಾಗೂ ಅನಾದಿ ಕಾಲದಿಂದ ಅರಣ್ಯ ಸಾಗುವಳಿ ಮಾಡಿಕೊಂಡು ಬಂದ ಜನರನ್ನು ಒಕ್ಕಲೆಬ್ಬಿಸುವುದಿಲ್ಲ ಎನ್ನುವ ಮಾತು ಹೇಳುತ್ತಿದ್ದು, ಇನ್ನೊಂದೆಡೆ ಒಬ್ಬೊಬ್ಬರನ್ನಾಗಿ ಒಕ್ಕಲೆಬ್ಬಿಸುವ ಕೆಲಸಕ್ಕೆ ಕೈ ಹಾಕಿದೆ ಎನ್ನುವ ಆಕ್ಷೇಪ ಕೇಳಿಬಂದಿದೆ. ಈಗಾಗಲೇ ಸರ್ಕಾರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳನ್ನು ಅರ್ಜಿ ವಿಚಾರಣೆ ಮುಗಿಯುವವರೆಗೂ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಮಾಡುವುದಿಲ್ಲ ಎಂದು ತಿಳಿಸಿತ್ತು. ಅಲ್ಲದೆ ಅವರ ಕೃಷಿ ಭೂಮಿ ಸಾಗುವಳಿಗೂ ಕೂಡ ಅವಕಾಶ ನೀಡುವುದಾಗಿ ತಿಳಿಸಲಾಗಿತ್ತು. ಆದರೆ ಸರ್ಕಾರದ ಆದೇಶಕ್ಕೆ ವ್ಯತಿರಿಕ್ತವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ನಡೆದುಕೊಳ್ಳುತ್ತಿರುವುದು ಸರ್ಕಾರದ ಆದೇಶ ಉಲ್ಲಂಘನೆಯಾಗಿದೆ ಎನ್ನುವ ಆಕ್ಷೇಪ ಕೇಳಿಬಂದಿದೆ. ಇನ್ನು ಅಂಕೋಲಾ ಸಹಾಯಕ ಸಂರಕ್ಷಣಾಧಿಕಾರಿ ಕೆಸಿ ಜಯೇಶ್ ಅವರು ಸೆಪ್ಟೆಂಬರ್ 6ರಂದು ಈ ಆದೇಶ ನೀಡಿದ್ದು, ಅಂಕೋಲಾ ತಾಲೂಕಿನ ಸುಂಕಸಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕವಲಳ್ಳಿ ಗ್ರಾಮದ ಸರ್ವೆ ನಂಬರ್ 3ರಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ವಾಸವಾಗಿರುವ ಪ್ರಕಾಶ್ ಕೃಷ್ಣ ಆಚಾರಿ ಅವರಿಗೆ ಜಾಗ ತೆರವು ಮಾಡುವಂತೆ ತಿಳಿಸಿದ್ದಾರೆ. ಇನ್ನು 70 ವರ್ಷ ವಯೋಮಾನದ ಪ್ರಕಾಶ್ ಕೃಷ್ಣ ಆಚಾರಿ ಅವರು 3 ಎಕರೆ 9 ಗುಂಟೆ ಪ್ರದೇಶವನ್ನು ಅನಾದಿ ಕಾಲದಿಂದಲೂ ಒತ್ತುವರಿ ಮಾಡಿಕೊಂಡಿದ್ದು, ಆ ಕ್ಷೇತ್ರದಲ್ಲಿ ಬಾಳೆ, ಮಾವು, ಅಡಿಕೆ ಬೆಳೆಯುತ್ತಿದ್ದಾರೆ. ಇದೇ ಜಾಗದಲ್ಲಿ ವಾಸದ ಮನೆ ಹಾಗೂ ಬಾವಿ ಕೂಡ ಇದೆ. ಅಲ್ಲದೆ ಈ ಕ್ಷೇತ್ರ ಬಿಟ್ಟರೆ ಇವರಿಗೆ ಇನ್ಯಾವುದೇ ಸಾಗುವಳಿ ಕ್ಷೇತ್ರವಿಲ್ಲ. ಈ ಕ್ಷೇತ್ರಕ್ಕೆ ಸಂಬಂಧಿಸಿ ಜಿಪಿಎಸ್ ಕೂಡ ಆಗಿದ್ದರೂ ಅರಣ್ಯ ಅಧಿಕಾರಿಗಳ ಆದೇಶ ಆತಂಕ ಸೃಷ್ಟಿಯಾಗುವಂತೆ ಮಾಡಿದೆ. ಇನ್ನು ಜಿಪಿಎಸ್ ಸರ್ವೆ ಆಗಿರುವ ನಕಾಶೆ, ಮನೆ ರಶೀದಿ, ಬಂಗಾರಪ್ಪ ಪಟ್ಟ, 35 ವರ್ಷಗಳ ಹಿಂದೆ ಇವರ ವಾಸ್ತವ್ಯದ ಮನೆಗೆ ಬೆಂಕಿ ಬಿದ್ದು ಸರ್ಕಾರದಿಂದ ಪರಿಹಾರ ಮಂಜೂರು ನೀಡಿದ ದೃಢೀಕರಣ ಪತ್ರ ಮುಂತಾದ ದಾಖಲೆಗಳನ್ನು ಈಗಾಗಲೇ ಅರಣ್ಯ ಇಲಾಖೆಗೆ ಸಲ್ಲಿಸಿದ್ದು, ಈ ಅರ್ಜಿ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶದಂತೆ ಪುನರ್ ಪರಿಶೀಲನೆಯ ಹಂತದಲ್ಲಿ ಇದೆ. ಇಂತಹ ಸಂದರ್ಭದಲ್ಲಿ ಒಕ್ಕಲೆಬ್ಬಿಸಲು ನೀಡಿದ ಆದೇಶ ಅರಣ್ಯ ಅಧಿಕಾರಿಯ ಕಾನೂನು ಅಜ್ಞಾನದ ಪ್ರತೀಕವಾಗಿದೆ ಎಂದು ರವೀಂದ್ರ ನಾಯ್ಕ್ ಇದೇ ವೇಳೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕಾನೂನು ವ್ಯತಿರಿಕ್ತವಾಗಿ ಕಾನೂನು ವಿಧಿ ವಿಧಾನ ಅನುಸರಿಸದೆ ಅರ್ಜಿ ಕಾನೂನು ಬಾಹಿರವಾಗಿ ಅರಣ್ಯವಾಸಿಗಳನ್ನು ಅರ್ಜಿ ವಿಚಾರಣೆ ಹಂತದಲ್ಲಿ 30 ದಿನಗಳಲ್ಲಿ ಒಕ್ಕಲೆಬ್ಬಿಸಲು ನೀಡಿದ ಆದೇಶದಿಂದ ಆತಂಕ ಉಂಟಾಗಿದೆ. ಅತಿಕ್ರಮಣದಾರರ ಚಿರ ಮತ್ತು ಸ್ಥಿರ ಆಸ್ತಿಗೆ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದೆಂದು ಆದೇಶದಿಂದ ಜಿಲ್ಲೆಯ ಅರಣ್ಯವಾಸಿಗಳಲ್ಲಿ ತೊಂದರೆ ಉಂಟಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಮಹಿಳಾ ಶಕ್ತಿಯಿಂದ ಸಹಕಾರಿ ಕ್ಷೇತ್ರ ಜಿಲ್ಲೆಯಲ್ಲಿ ಇನ್ನಷ್ಟು ಉತ್ತುಂಗ ಸ್ಥಿತಿಯಲ್ಲಿ ಬೆಳೆದು ಸಮೃದ್ಧ ಕಾಣುವಂತಾಗಲಿ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಿಳಿಸಿದರು. ಅವರು ಶಿರಸಿಯಲ್ಲಿ ಸ್ಕೋಡ್ವೆಸ್ ಮಹಿಳಾ ಸಹಕಾರಿ ಸಂಘದ ಸಾಮಾನ್ಯ ಸಭೆ ಅಂಗವಾಗಿ ಏರ್ಪಡಿಸಲಾಗಿದ್ದ ಮಹಿಳಾ ಸಮಾವೇಶ ಹಾಗೂ ಸನ್ಮಾನ ಮತ್ತು ಬಹುಮಾನ ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ಮಾಡೋದಕ್ಕೂ ನಾವು ಸಮರ್ಥರಿದ್ದೀವಿ, ಅರ್ಹರಿದ್ದೀವಿ ಅನ್ನೋದನ್ನ ನೀವು ಎಲ್ಲ ಹಂತದಲ್ಲಿ ನಾನು ನೋಡ್ತಾ ಇದ್ದೇನೆ, ಗ್ರಾಮ ಪಂಚಾಯಿತಿಗಳಲ್ಲಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ MLA, MPಗಳಾಗಿ ಮಹಿಳೆಯರು ಯಾವುದೇ ಪುರುಷರಿಗೆ ಕಡಿಮೆ ಇಲ್ಲದೆ ಇರುವಂತಹ ಒಳ್ಳೆಯ ಕೆಲಸ ಮಾಡ್ತಾ ಇರೋದನ್ನು ನಾನು ನೋಡಿದ್ದೇನೆ. ಇವತ್ತು ನಮ್ಮ ಶಿರಸಿ ನಗರಸಭೆಯ ಅಧ್ಯಕ್ಷರು ಇಲ್ಲಿದ್ದಾರೆ, ಶರ್ಮಿಳಾ ಅವರು. ಅವರು ಒಂದು ಮಹಿಳೆಯಾಗಿ ನಮ್ಮ ಶಿರಸಿ ಅಂತ ಊರಿನ
ಜಿಲ್ಲೆಯ ಮುಸ್ಲಿಂ ಸಮಾಜದ ಪ್ರತಿಷ್ಠೆಯ ಸೊಸೈಟಿಯಾದ ತಾಮೀರ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಸರ್ವಸಾಧಾರಣ ಸಾಮಾನ್ಯ ಸಭೆಯನ್ನು ಮುಂದೂಡುವಂತೆ ಮುಂಡಗೋಡದಿಂದ ಸಾಮಾನ್ಯ ಸಭೆಗೆ ಹಾಜರಾಗಲು ಹೋದ ಹಲವರು ಷೇರುದಾರರು ಮುಂದೂಡುವಂತೆ ಒತ್ತಾಯಿಸಿ ಸಾಮಾನ್ಯ ಸಭೆಯು ಮುಂದೂಡುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಮುಂಡಗೋಡದಿಂದ ಹೋದವರಲ್ಲಿ ಕೆಲವರು ಈ ಕುರಿತು ದೃಢಪಡಿಸಿದ್ದಾರೆ. ಇನ್ನು ತಾಮೀರ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ತನ್ನ ಷೇರುದಾರರಿಗೆ ಮುಂಚಿತವಾಗಿಯೇ ಸೂಚನಾ ಪತ್ರವನ್ನು ನೀಡಿ ಸೆಪ್ಟೆಂಬರ್ 21ರಂದು ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ನಡೆಯುವ ಸಾಮಾನ್ಯ ಸಭೆಗೆ ಹಾಜರಾಗುವಂತೆ ತಿಳಿಸಿತ್ತು. ಇನ್ನು ಸಾಮಾನ್ಯ ಸಭೆಯನ್ನು ನಡೆಸಲು ಮುಂದಾದಾಗ ಅಧ್ಯಕ್ಷರಲ್ಲಿ ಮುಂಡಗೋಡ್ನಲ್ಲಿ ಅಡಾವೆ ಪತ್ರ ಮುದ್ರಣವಾಗದೇ ಇರುವುದರಿಂದ ಹಲವಾರು ಜನರಿಗೆ ಸಾಮಾನ್ಯ ಸಭೆ ನಡೆಯುವುದಿಲ್ಲ, ಮುಂದೂಡಲಾಗುತ್ತದೆ ಎಂದು ಹೇಳಿದ ನೀವು ಇಲ್ಲಿ ಬಂದು ಸಾಮಾನ್ಯ ಸಭೆ ನಡೆಸುತ್ತಿದ್ದೀರಿ, ಏಕೆ ನಮಗೆಲ್ಲ ಸುಳ್ಳು ಹೇಳಿದ್ದೀರಿ? ಹಾಗಾದರೆ ನಾವು ಸಭೆಯನ್ನು ನಡೆಸಲು ಬಿಡುವುದಿಲ್ಲ, ಯಾರೂ ಸಹ ವೇದಿಕೆ ಹತ್ತಬಾರದು ಎಂದು ಮುಂಡಗೋಡ್ನಿಂದ ಹೋದವರಲ್ಲಿ ಹಲವರು ಸಭೆಯನ್ನು ಮುಂದೂಡಲೇಬೇಕು ಎಂದು ಹಠ ಹಿಡಿದರು. ಇನ್ನು ಸಭೆ ನಡೆಸಿ, ನಡೆಸಲು ಬೇಡ ಅನ್ನುವುದಿಲ್ಲ, ನಮಗೆ ಲೆಕ್ಕ ಪರಿಶೋಧನಾ ಪತ್ರದ ದೃಢೀಕೃತ ನಕಲು ಪ್ರತಿ ಹಾಗೂ ಅಡಾವೆ ಪತ್ರಿಕೆ ಈಗಲೇ ನೀಡಿ ಸಭೆಯನ್ನು ನಡೆಸಿ ಎಂದು ಆಕ್ರೋಶದಿಂದ ನುಡಿದರು. ಹಲವಾರು ಷೇರುದಾರರು ಅಡಾವೆ ಪತ್ರಿಕೆ ನೀಡದೆ ಹಾಗೂ ಸಾಮಾನ್ಯ ಸಭೆಯಲ್ಲಿ ಅದನ್ನು ಓದದೆ ಸಾಮಾನ್ಯ ಸಭೆ ನಡೆಸಲು ಹೇಗೆ ಸಾಧ್ಯ? ಈ ಬಾರಿ ಅಡಾವೆ ಪತ್ರಿಕೆಯನ್ನು ಏಕೆ ಮುದ್ರಿಸಿಲ್ಲ? ಈವರೆಗೂ ಲೆಕ್ಕ ಪರಿಶೋಧನಾ ಕಾರ್ಯ ಏಕೆ ನಡೆಯಲಿಲ್ಲ? ಅಡಾವೆ ಪತ್ರ ಮುದ್ರಿಸಿದ ಮೇಲೆ ಸಾಮಾನ್ಯ ಸಭೆ ನಡೆಯಬೇಕೆಂದು ಒತ್ತಡ ತಂದರು. ಆದರೂ ಕೆಲ ನಿರ್ದೇಶಕರು ಹಾಗೂ ಜಿಲ್ಲಾ ಮಟ್ಟದ ಸಿಬ್ಬಂದಿ ವರ್ಗ ನಾಲ್ಕೈದು ವಿಷಯಗಳ ಕುರಿತು ಸಮಾಲೋಚಿಸೋಣ ಎಂದಾಗ ಅದಕ್ಕೆ ಮುಂಡಗೋಡಿನ ಹಲವಾರು ಷೇರುದಾರರು ಒಪ್ಪದೆ ಲೆಕ್ಕ ಪರಿಶೋಧನಾ ವರದಿ ಹಾಗೂ ಅಡಾವೆ ಪತ್ರಿಕೆ ಬಂದ ನಂತರ ಸಾಮಾನ್ಯ ಸಭೆ ನಡೆಸೋಣ ಎಂದಾಗ ಸಭೆಯಲ್ಲಿ ಹಾಜರಿದ್ದ ಹಲವಾರು ಷೇರುದಾರರು ಮುಂಡಗೋಡಿನವರು ಕೇಳುತ್ತಿರುವುದು ನ್ಯಾಯವಾಗಿದೆ ಎಂದು ಹೇಳಿ ಆಡಳಿತ ಮಂಡಳಿ ಸಾಮಾನ್ಯ ಸಭೆಯನ್ನು ಮುಂದೂಡಿ, ಇಲ್ಲವೇ ನಾವು ಪತ್ರಕರ್ತರನ್ನು ಕರೆಯುತ್ತೇವೆ ಎಂದಾಗ ಅಧ್ಯಕ್ಷರು ಸಾಮಾನ್ಯ ಸಭೆ ಮುಂದೂಡಲಾಗಿದೆ ಎಂದು ಘೋಷಿಸಿದರು. ಮುಂದೆ ಈ ಕುರಿತು ಕಾನೂನು ಹೋರಾಟ ಮಾಡೋಣ ಎಂದು ಚರ್ಚಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನಷ್ಟು ಷೇರುದಾರರು ತಾಮೀರ್ ಕೋಆಪರೇಟಿವ್ ಸೊಸೈಟಿಯ ಇತಿಹಾಸದಲ್ಲಿ ಸಾಮಾನ್ಯ ಸಭೆ ಮುಂದೂಡಲಾಗಿದ್ದು ಇದು ಪ್ರಥಮ ಬಾರಿ ಎಂದು ಚರ್ಚಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಸಭೆಯಲ್ಲಿ ಷೇರುದಾರರು ಕುಳಿತುಕೊಳ್ಳುವ ಸ್ಥಳದಲ್ಲಿ ಹಾಕಲಾಗಿರುವ ಖಾಲಿ ಕುರ್ಚಿಗಳ ದರಬಾರ್ ನೋಡಿದರೆ ಎಲ್ಲವೂ ನಿರ್ದೇಶಕರ ಪೂರ್ವಭಾವಿ ಯೋಚನೆಯಂತೆ ನಡೆದಿದೆ ಎಂದು ಹೇಳುವಂತಿತ್ತು. ಇನ್ನು ಸಾಮಾನ್ಯ ಸಭೆಯನ್ನು ಮುಂದೂಡುವಂತೆ ಮಾಡಿದ ಮುಂಡಗೋಡ ತಾಲೂಕಿನ ತಾಮೀರ್ ಕೋಆಪರೇಟಿವ್ ಸೊಸೈಟಿ ಷೇರುದಾರರಲ್ಲಿ ಪ್ರಮುಖರಾದ ಮೊಹಮ್ಮದ್ ಗೌಸ್ ಮಕಂದಾರ್, ಮೊಹಮ್ಮದ್ ಜಾಫರ್ ಹಂಡಿ, ಮೊಹಮ್ಮದ್ ಹಸನ್ ಎನ್ ಶೇಖ್, ಮೊಹಮ್ಮದ್ ಹುಸೇನ್ ಶೇಖ್, ಆಸಿಫ್ ಮಕಾಂದಾರ್, ಇರ್ಫಾನ್ ಸವಣೂರು, ಇಸ್ಮಾಯಿಲ್ ಶೇಖ್ ಹಾಜರಿದ್ದರು.
ರಾಜ್ಯ ನಿರ್ದೇಶಕ ತತ್ವದಲ್ಲಿ ಅಮಲು ಪದಾರ್ಥ ಮಾರಾಟ ಸ್ಥಗಿತಗೊಳಿಸಲು ಹೇಳಿದ್ದರೂ ಆದಾಯದ ಆಸೆಗೆ ಸರ್ಕಾರ ಮದ್ಯ ಸೇವನೆಗೆ ಪರೋಕ್ಷವಾಗಿ ಪ್ರೋತ್ಸಾಹ ನೀಡುತ್ತಿದೆ. ಗ್ರಾಮೀಣ ಭಾಗದಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ ನಡೆಯುತ್ತಿದ್ದರೂ ಅದನ್ನು ತಡೆಯಲು ಮುಂದಾಗಬೇಕಿದ್ದ ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಹೆಚ್ಚಿನ ಮಾರಾಟ ಗುರಿ ಸಾಧನೆಗೆ ಒತ್ತು ನೀಡಬೇಕಾದ ವಿಪರ್ಯಾಸದ ಸ್ಥಿತಿ ಎದುರಿಸುತ್ತಿವೆ. ಇನ್ನು ತಾಲೂಕಿನ ಗ್ರಾಮೀಣ ಭಾಗಗಳಾದ ಅಜ್ಜಿಬಳ, ಕಾನ್ಗೋಡು, ಬೈರುಂಬೆ, ಬಿಸ್ಲಕೊಪ್ಪ, ವಾನಳ್ಳಿ, ಹೆಗಡೆಕಟ್ಟ, ದೇವನಹಳ್ಳಿ, ಎಕ್ಕಂಬಿ ಸೇರಿದಂತೆ ಮುಂತಾದ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದ್ದರೂ ಅಬಕಾರಿ ಅಧಿಕಾರಿಗಳು ಕಣ್ಣಿದ್ದು ಕುರುಡರು, ಕಿವಿಯಿದ್ದು ಕಿವುಡರಾಗಿ ವರ್ತಿಸುವ ಒತ್ತಡದಲ್ಲಿದ್ದಾರೆ. ಇನ್ನು ಅಕ್ರಮ ಸಾರಾಯಿ ಮಾರಾಟ ತಡೆಗಟ್ಟುವಂತೆ ಸಾರ್ವಜನಿಕರು ಒತ್ತಾಯ ಮಾಡಿದರೂ ಅಬಕಾರಿ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಗ್ರಾಮಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಅಧಿಕಾರಿಗಳೇ ಪರೋಕ್ಷವಾಗಿ ಬಾರ್ ಮಾಲಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅಕ್ರಮ ಸಾರಾಯಿ ಮಾರಾಟ ಮಾಡಲು ಸಹಕರಿಸುವಂತಿದೆ ಎಂದು ಸಾರ್ವಜನಿಕರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಗ್ರಾಮೀಣ ಭಾಗಗಳಲ್ಲಿ ಹೊಸ ಎಂಎಸ್ಐಎಲ್ ಮಳಿಗೆ ತೆರೆಯಲು ಸರ್ಕಾರ ಈಗಾಗಲೇ ಅನುಮತಿ ನೀಡಿದೆ. ಶಿರಸಿಯಲ್ಲಿ 2 ಎಂಎಸ್ಐಎಲ್ ಮತ್ತು ಸಿದ್ದಾಪುರದಲ್ಲಿ 2 ಎಂಎಸ್ಐಎಲ್ ಮಳಿಗೆ ತೆರೆಯಲು ಅವಕಾಶವಿದೆ. ಹೆಗಡೆಕಟ್ಟಾದಲ್ಲಿಯೂ ಎಂಎಸ್ಐಎಲ್ ಅಂಗಡಿ ತೆರೆಯಲು ಸಿದ್ಧತೆ ನಡೆಸಲಾಗಿತ್ತು ಎನ್ನಲಾಗಿದೆ. ಸ್ಥಳೀಯರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ವಿಷಯ ಅಲ್ಲಿಗೆ ತಣ್ಣಗಾಗಿದೆ ಎಂದು ಹೇಳಲಾಗಿದೆ. ದೇಶದ ಮಹತ್ವದ ಯೋಜನೆಗಾಗಿ ತಮ್ಮ ಜಮೀನುಗಳನ್ನು ತ್ಯಾಗ ಮಾಡಿದ ಕಾರವಾರ ಮತ್ತು ಅಂಕೋಲಾ ಮೀನುಗಾರರು ತೊಂದರೆ ಎದುರಿಸುತ್ತಿದ್ದಾರೆ. ಮುದುಗಾ ಬಂದರಿನಿಂದ ಮೀನುಗಾರಿಕೆಗೆ ತೆರಳಿದ ಯಾಂತ್ರಿಕ ದೋಣಿ ಮೀನುಗಾರರ ಮೇಲೆ ನೌಕಾಸೇನಾ ಸಿಬ್ಬಂದಿ ದರ್ಪ ತೋರಿಸಿದ ಘಟನೆ ನಡೆದಿದೆ. ಮುಗುದಾ ಬಂದರಿನಿಂದ ಹೊರಟು ಮೀನಿಗಾಗಿ ಬಲೆ ಹಾಕಿದ ವೇಳೆ ಏಕಾಏಕಿಯಾಗಿ ದೌಡಾಯಿಸಿ ಬಂದ ನೇವಿ ಸಿಬ್ಬಂದಿ ಬೋಟಿನ ಬಲೆಯನ್ನು ಎಳೆದೊಯ್ದಿದ್ದಾರೆ. ಅಲ್ಲದೆ ಹಿಡಿದ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೀನುಗಳನ್ನು ಹಾಳು ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ದಾಮೋದರ್ ತಾಂಡೇಲ್ ಎಂಬುವವರಿಗೆ ಸೇರಿದ ವೀರ ಗಣಪತಿ ಹೆಸರಿನ ಬೋಟ್ ಮೀನುಗಾರಿಕೆ ನಡೆಸುತ್ತಿದ್ದಾಗ ಈ ಘಟನೆ ನಡೆದಿದೆ. ಕಳೆದ ಕೆಲ ದಿನಗಳಿಂದ ಸಮುದ್ರ ಪ್ರಕ್ಷುಬ್ಧವಾಗಿದೆ. ಹೀಗಾಗಿ ಯಾಂತ್ರಿಕ ದೋಣಿ ಮತ್ತು ಮೀನಿಗಾಗಿ ಹಾಕಿದ ಬಲೆಗಳನ್ನು ನಿಯಂತ್ರಿಸುವುದು ಕಷ್ಟ. ಹಾಕಿದ ಬಲೆ ಸ್ವಲ್ಪ ದೂರ ತೇಲಿ ಹೋಗಿದೆ. ಹೀಗಾಗಿ ನೇವಿ ಸಿಬ್ಬಂದಿ ತಮ್ಮ ಬೋಟ್ ಮೂಲಕ ಬಂದು ಮೀನುಗಾರಿಕೆ ಬಲೆ ನಾಶ ಮಾಡಿದ್ದಾರೆ. ಮೀನುಗಾರರು ಇದರಿಂದಾಗಿ ಕಂಗಾಲಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಾಗಿದೆ. ಈ ಹಿಂದೆಯೂ ಕೂಡ ಮೀನುಗಾರರು ನೇವಿ ಸಿಬ್ಬಂದಿಗಳಿಂದ ತೊಂದರೆ ಅನುಭವಿಸಿದ್ದರು. ಆ ಸಂಬಂಧ ಪೊಲೀಸ್ ದೂರು ದಾಖಲಾಗಿತ್ತು. ಪೊಲೀಸ್ ಅಧಿಕಾರಿಗಳು ಈ ಕುರಿತು ಸಭೆ ನಡೆಸಿ ಮುಂದೆ ಹೀಗಾಗದಂತೆ ತಿಳುವಳಿಕೆ ಸಹ ನೀಡಿದ್ದರು. ಈಗ ಮತ್ತೆ ಅದೇ ದೌರ್ಜನ್ಯ ಮುಂದುವರೆದಿರುವುದಕ್ಕೆ ಮೀನುಗಾರರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಅಲ್ಲದೆ ಈ ಕುರಿತು ಕಾರವಾರ ಗ್ರಾಮೀಣ ಠಾಣೆಯಲ್ಲಿ ದೂರು ಸಹ ದಾಖಲಾಗಿದೆ.